Oneindia Kannada YouTube ಚಾನೆಲ್ಗೆ ಸ್ವಾಗತ. ಆಹಾ, ಇವರೆಂತಹ ಕಳ್ಳರಿರ್ಬೇಕು ನೋಡ್ರಪ್ಪ. Mysuru ಇನಲ್ಲಿ ದೇವಸ್ಥಾನದ ಹುಂಡಿ ಜೊತೆಗೆ ಸಿಸಿ ಕ್ಯಾಮ್ರಾನು ದೋಚ್ಕೊಂಡು ಹೋದ್ರಂತೆ. ಇಂಥ ಕಳ್ಳರನ್ನ ಎಲ್ಲಾದ್ರೂ ನೋಡಿದಿರಾ? ಈ ಘಟನೆ ನಡೆದದ್ದಾದ್ರೂ ಎಲ್ಲಿ ಗೊತ್ತಾ? H D Kote ತಾಲೂಕಿನ ಪ್ರಸಿದ್ಧ ದೇವತೆ ಶ್ರೀ ಚಿಕ್ಕದೇವಮ್ಮ ಬೆಟ್ಟದ ದೇವಸ್ಥಾನದಲ್ಲಿ ಕಳೆದ ರಾತ್ರಿ ಕಳ್ಳತನವಾಗಿದೆ. ಹಾರೆಯಿಂದ ಬಾಗಿಲು ಮೀಟಿ ದೇವಾಲಯದ ಹುಂಡಿ ಜೊತೆಗೆ ಸಿಸಿ ಕ್ಯಾಮೆರಾ ಕದ್ದೊಯ್ದಿದ್ದಾರೆ. ಈ ಬಗ್ಗೆ ಸರಗೂರು ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ತನಿಖೆ ಚುರುಕುಗೊಂಡಿದೆ. ನಿಜವಾಗ್ಲೂ ಈ ಕಳ್ಳರು ಚಾಲಾಕಿ ಅಂತಾನೆ ಹೇಳ್ಬೇಕಲ್ವಾ? ಕಳ್ಳತನ ಮಾಡಿರೋದು ಸಿಸಿಟಿವಿ ರೆಕಾರ್ಡ್ಸ್ ಅಲ್ಲಿ ಎಲ್ಲಿ ಗೊತ್ತಾಗುತ್ತೋ ಅನ್ಬಿಟ್ಟು ದುಡ್ಡಿನ ಜೊತೆಗೆ ಸಿಸಿಟಿವಿ ಕ್ಯಾಮ್ರಾನು ಎತ್ಕೊಂಡು ಹೋಗ್ಬಿಟ್ರೆ ಇಂಥ ಕಳ್ಳರನ್ನ ಹೇಗ್ ಹಿಡಿತಾರೆ ನಮ್ ಪೊಲೀಸ್ನವರು? ಅದ್ರಲ್ಲೂ ದೇವಸ್ಥಾನದ ಹುಂಡಿಯ ದುಡ್ಡನ್ನ ಕೊತ್ಕೊಂಡು ಹೋಗಿದ್ದಾರೆ ಅಂದ್ರೆ ಅವ್ರಿಗೆ ಶಿಕ್ಷೆ ಆಗದೆ ಇರುತ್ತಾ? ನೋಡೋಣ, ಈ ಪ್ರಕರಣ ದಾಖಲಾಗಿದೆ, ತನಿಖೆ ಕೂಡ ನಡೀತಾ ಇದೆ. ಆ ಕಳ್ಳರು ಸಿಗಾಕೊಂಡ್ಮೇಲೆ ಗೊತ್ತಾಗತ್ತೆ ಇವ್ರು ಎಂಥ ಪ್ರಚಂಡ ಕಳ್ಳರು ಅಂತ. ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಹೇಳ್ಬೇಕನ್ಸುತ್ತೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸಿ. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.